ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ navaratri ಯ 9ನೇ ದಿನ ಆಗಿರುವುದರಿಂದ ಮಾತೆ ಸಿದ್ಧಿದಾತ್ರಿ ದೇವಿಯ ಸಂದೇಶ ಏನಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೀವು ಬಹಳ ದೂರ ಬಂದಿದ್ದೀರಿ, ನೀವು ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೀರಿ ಮತ್ತು ಬಹಳಷ್ಟು ಪಾಠಗಳನ್ನು ಕಲಿತಿದ್ದೀರಿ. ಈ ಹೋರಾಟಗಳು ಮತ್ತು ಪಾಠಗಳು ನಿಮ್ಮನ್ನು ಬುದ್ಧಿವಂತರು ಮತ್ತು ಕಠಿಣರನ್ನಾಗಿ ಮಾಡಿವೆ. ಆದರೆ ಈಗ ಸ್ವಲ್ಪ ವಿಶ್ರಾಂತಿ ಪಡೆದು ನಿಮ್ಮ ಬಿಗಿತವನ್ನು ಬಿಡುವ ಸಮಯವಾಗಿದೆ. ಅದೃಷ್ಟವು ನಿಮ್ಮ ಪರವಾಗಿರುವಂತೆ ವಿಷಯಗಳು, ವಿಶೇಷವಾಗಿ ನೀವು ಏನನ್ನಾದರೂ ವ್ಯಕ್ತಪಡಿಸುತ್ತಿದ್ದರೆ ಅದು ನಿಮಗೆ ಬಹಳ ವೇಗವಾಗಿ ಬರುತ್ತದೆ. ನಿಮ್ಮಲ್ಲಿ ಹಲವರು ಇನ್ನೂ ಒಂದರ ನಂತರ ಒಂದರಂತೆ ಈ ಎಲ್ಲಾ ಆಸೆಗಳು ಈಡೇರುತ್ತಿವೆ ಎಂಬ ನಿರಂತರ ಆಲೋಚನೆಗಳೊಂದಿಗೆ ಮಾನಸಿಕವಾಗಿ ಸಿಲುಕಿಕೊಂಡಿರಬಹುದು ಎಂದು ನಾನು ನೋಡುತ್ತಿದ್ದೇನೆ. ಇದು ನಿಮ್ಮ ಪ್ರೇಮ ಜೀವನಕ್ಕೂ ಸಂಬಂಧಿಸಿರಬಹುದು, ಏಕೆಂದರೆ ನಿಮಗಾಗಿ ಬಹಳಷ್ಟು ಸಾಮರಸ್ಯ ಅಥವಾ ದೈವಿಕ ಒಕ್ಕೂಟ ಬರುವುದನ್ನು ನಾನು ನೋಡುತ್ತಿದ್ದೇನೆ ಮತ್ತು ಸಾಮಾನ್ಯವಾಗಿ ಬಹಳಷ್ಟು ಪ್ರೀತಿ ಅಥವಾ ಒಂದು ರೀತಿಯ ಕರುಣೆ ಮತ್ತು ಪ್ರೀತಿಯ ಶಕ್ತಿಯನ್ನು ನಾನು ನೋಡುತ್ತಿದ್ದೇನೆ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ ಸ್ನೇಹಿತರೆ. ಒಂದು ರೀತಿಯ ಕರುಣೆ ಮತ್ತು ಪ್ರೀತಿಯ ಶಕ್ತಿಯು ಸ್ವಯಂಚಾಲಿತವಾಗಿ ನಿಮ್ಮ ಹೃದಯವನ್ನು ಸ್ಪರ್ಶಿಸುತ್ತದೆ. ನೀವು ಕೃತಜ್ಞರಾಗಿರಬೇಕು, ಏಕೆಂದರೆ ಇದೆಲ್ಲವೂ ಮಾತೆಯಿಂದ ಸಕಾರಾತ್ಮಕವಾಗಿ ನಡೆಸಲ್ಪಡುತ್ತಿದೆ. ಅಲ್ಲಿ ಅದು ನಿಮ್ಮ ಹಿಂದಿನ ಎಲ್ಲಾ ಒಳ್ಳೆಯ ಕಾರ್ಯಗಳಿಗೆ ಪ್ರತಿಫಲ ನೀಡುತ್ತಿವೆ. ಆದ್ದರಿಂದ ನಿಮಗೆ ಒಳ್ಳೆಯದಾಗುತ್ತದೆ. ನೀವು ಪರೀಕ್ಷೆಗಳಲ್ಲಿ ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡೆಯುತ್ತಿರುವುದನ್ನು ಅಂದು ಮಾತೆಯು ನೋಡುತ್ತಿದ್ದಾಳೆ. ನೀವು ಈ ವರ್ಷ ಪ್ರಯತ್ನಿಸುತ್ತಿದ್ದರೆ ಈ ಬಾರಿಯೂ ಅದೃಷ್ಟ ನಿಮ್ಮ ಪರವಾಗಿದೆ. ಆದ್ದರಿಂದ ಈ ವರ್ಷ ನೀವು ಯಶಸ್ವಿಯಾಗುತ್ತೀರಿ ಎಂದು ನಂಬಿರಿ ಅಂತ ಇಲ್ಲಿ ಮಾತೆ ಹೇಳುತ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ನಿಮ್ಮ ಆಧ್ಯಾತ್ಮಿಕ ಭಾಗವು ಬಹಳಷ್ಟು ಬರುತ್ತಿದೆ ಈಗಾಗಲೇ ಮಾತೆ ಭಾವಿಸುತ್ತಿದ್ದಾರೆ. ತಿಂಗಳುಗಳಿಂದ ನಿಮ್ಮನ್ನು ಆವರಿಸಿರುವ ಈ ಭಾವನಾತ್ಮಕ ಹೊರೆ ಅಥವಾ ನೋವಿನಿಂದ ನೀವು ಬೇಸತ್ತಿದ್ದರೆ ನಿಮ್ಮ ಭಾವನಾತ್ಮಕ ಸ್ವಭಾವದಲ್ಲಿ ಈಗ ಒಂದು ರೀತಿಯ ದುಃಖ ನೋವಿದೆ. ಆದರೆ ಮಾತೆಯು ಈಗ ಹೆಜ್ಜೆ ಹಾಕುತ್ತಿದ್ದಾಳೆ ಮತ್ತು ನಿಮ್ಮ ಪ್ರಾರ್ಥನೆಗಳನ್ನು ಕೇಳಿದ್ದಾಳೆ. ಅಂತಿಮವಾಗಿ ನಿಮಗೆ ಆಧ್ಯಾತ್ಮಿಕ ಸಾಕ್ಷಾತ್ಕಾರ ಅಥವಾ ಮಟ್ಟವನ್ನು ಹೆಚ್ಚಿಸುತ್ತಿದ್ದಾಳೆ. ಆದರೆ ನಿಮ್ಮನ್ನು ಹಿಡಿದಿಟ್ಟುಕೊಳ್ಳುವ ಯಾವುದೇ ಭಾವನಾತ್ಮಕ ನೋವನ್ನು ನೀವು ಬಿಟ್ಟರೆ ಮಾತ್ರ ಅದು ಸಾಧ್ಯವಾಗುತ್ತದೆ. ಇದು ನೀವು ಮಾಡಬೇಕಾದ ಅತ್ಯುನ್ನತ ಸ್ಥಿತಿಯಾಗಿದೆ ಅಥವಾ ಬಿಡುಗಡೆ ಮಾಡಿ ಪುನರುಜ್ಜೀವನಗೊಳಿಸಿ. ಇದರಿಂದ ನೀವು ನಿಮ್ಮ ಉತ್ತಮ ಸ್ವಭಾವದತ್ತ ಸಾಗಬಹುದು, ಏಕೆಂದರೆ ಮಾತೆಯು ಇದನ್ನು ನಿಮಗೆ ಹೇಳುತ್ತಿರುವುದು. ನಿಮಗೆ ಒಂದು ಆಯ್ಕೆ ಇದೆ ಮತ್ತು ನೀವು ಬೆಳೆಯಲು ಸಹಾಯ ಮಾಡುವ ಪ್ರಜ್ಞಾಪೂರ್ವಕ ಆಯ್ಕೆಯನ್ನು ತೆಗೆದುಕೊಳ್ಳುವ ಸಾಧ್ಯತೆ ಹೆಚ್ಚು ಎಂದು ಮಾತೆಯು ನಿಮಗೆ ಹೇಳುತ್ತಿದ್ದಾರೆ. ಅದು ನಿಮ್ಮ ಶಕ್ತಿಯನ್ನು ನೀವು ಯಾವ ಉದ್ದೇಶವನ್ನು ಹೊಂದಿದ್ದರೂ ಅದರ ಮೇಲೆ ನಿರ್ದೇಶಿಸುತ್ತದೆ. ಇದಲ್ಲದೆ ಏನೇ ಸಂಭವಿಸಿದರೂ ಅದು ನಿಮ್ಮನ್ನು ಒಡೆಯಲು ಅಥವಾ ಬೀಳಲು ಬಿಡುವುದಿಲ್ಲ ಎಂಬ ಸಂಕೇತವನ್ನು ಮಾತೆಯು ಇದೀಗ ನಿಮಗೆ ನೀಡುತ್ತಿದ್ದಾರೆ. ಮಾತೆಯು ನಿಮ್ಮೊಂದಿಗೆ ಚಿಂತಿಸಬೇಡಿ ಮತ್ತು ನಿಮ್ಮ ನೋವನ್ನು ಬಿಟ್ಟು ಬಿಡಿ. ನಿಮ್ಮೊಂದಿಗಿದ್ದೇನೆ, ಚಿಂತಿಸಬೇಡಿ ಮತ್ತು ನಿಮ್ಮ ನೋವನ್ನು ಬಿಟ್ಟು ಬಿಡಿ. ಗುಣಪಡಿಸಲು ಮತ್ತು ಪೂರ್ಣವಾಗಿರಲು ನೀವು ಈಗ ಮಾಡಬಹುದಾದ ಅತ್ಯುತ್ತಮ ಕೆಲಸವೆಂದರೆ ಸ್ವಯಂ ಕೆಲಸ ಎಂದು ನಾನು ಭಾವಿಸುತ್ತೇನೆ.
ಅಂದರೆ ನೀವು ನಿಮ್ಮ ಕರ್ತವ್ಯವನ್ನ ಕರೆಕ್ಟಾಗಿ ಪಾಲಿಸಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಮಾತೆಯು ನಿಮ್ಮನ್ನು ತುಂಬಾ ವಿಭಿನ್ನವಾದ ಹಾದಿಗೆ ಕರೆದೊಯ್ಯಲು ಬರುತ್ತಿದ್ದಾಳೆ. ಮದ್ಯಪಾನ ಮಾಡುವುದು, ಸಮಯ ವ್ಯರ್ಥ ಮಾಡುವುದು ಮತ್ತು ಸಾಮಾನ್ಯವಾಗಿ ಇತರ ಕೆಟ್ಟ ಅಭ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆದ್ದರಿಂದ ಆದಷ್ಟು ನಕಾರಾತ್ಮಕತೆ, ಕೆಟ್ಟ ಅಭ್ಯಾಸಗಳಿಂದ, ಚಟಗಳಿಂದ ಹೊರಗೆ ಬನ್ನಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ವಿಶೇಷವಾಗಿ ಈ ವರ್ಷದ ಅಕ್ಟೋಬರ್ ತಿಂಗಳಿನಿಂದ ನಿಮ್ಮ ಜೀವನವನ್ನು ಹೆಚ್ಚು ಹೆಚ್ಚು ಕೆಳಮುಖವಾಗಿಸುತ್ತಿರುವ ನಿರ್ದಿಷ್ಟ ವ್ಯಸನಗಳು ಅಥವಾ ಅಭ್ಯಾಸಗಳಂತಹ ನಿಮ್ಮ ಜೀವನದ ವಿಷಕಾರಿ ಮಾದರಿಗಳನ್ನು ಮಾತೆಯು ನಿಮಗೆ ಅರಿತುಕೊಳ್ಳುವಂತೆ ಮಾಡುತ್ತಿದ್ದಾರೆ. ಜೊತೆಗೆ ಅದರಿಂದ ಹೊರಬರುವ ಮಾರ್ಗವನ್ನು ಸಹ ನಿಮಗೆ ತೋರಿಸುತ್ತಿದ್ದಾರೆ ಸ್ನೇಹಿತರೆ. ಅದನ್ನು ನೀವು ಸದ್ಬಳಕೆ ಮಾಡಿಕೊಂಡು ನೀವು ನಿಮ್ಮ ವ್ಯಸನಗಳಿಂದ ಹೊರಗೆ ಬಂದು ನಿಮ್ಮ ಜೀವನವನ್ನು ಸುಗಮವಾಗಿ, ಸುಂದರವಾಗಿ ಸಾಗಿಸಿಕೊಳ್ಳುತ್ತೀರಾ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಮಾತೆಯು ನಿಮ್ಮ ಜೀವನದಲ್ಲಿ ಶಕ್ತಿ, ಶಾಂತಿ ಮತ್ತು ಸಮೃದ್ಧಿಯನ್ನು ಉಂಟು ಮಾಡಲಿದ್ದಾಳೆ. ಈ ಪವಿತ್ರ ದಿನದಂದು ದೇವಿಯ ಆಶೀರ್ವಾದವು ನಿಮ್ಮೆಲ್ಲ ಆಸೆಗಳನ್ನು ಪೂರೈಸಲಿದೆ. ನೀವು ಮಾಡಿದ ಪ್ರಾರ್ಥನೆಯು ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಎದುರಿಸುವ ಶಕ್ತಿ ಹಾಗೂ ಧೈರ್ಯವನ್ನು ದೇವಿಯು ನಿಮಗೆ ಕರುಣಿಸಲಿದ್ದಾಳೆ. ಸಿದ್ಧಿದಾತ್ರಿ ದೇವಿಯ ಕೃಪೆಯಿಂದ ನಿಮ್ಮ ಜೀವನವು ಆನಂದ, ಸಂತೋಷ ಮತ್ತು ಯಶಸ್ಸಿನಿಂದ ತುಂಬಿ ತುಳುಕಲಿದೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್, ಓಂ ದುಂ ದುರ್ಗಾಯೇ ನಮಃ.